ಗಣನೆಗೆಟುಕದ ಗುಣಗಳಾತ್ಮದವವರ್ಣ್ಯಗಳು ಮನದ ದೇಹದ ಜೀವದೆಲ್ಲ ಕರಣಗಳ ಅನುಭವದ ಮುಕರದೋಳ್ ಪ್ರತಿಫಲಿಸೆ ತನ್ನದೊಂದಣುವದುವೆ ಸುಂದರವೋ ಮಂಕುತಿಮ್ಮ.
ನಾವು ಆತ್ಮದ ಒಂದು ಅಸ್ತಿತ್ವವನ್ನು ಹುಡ್ಕಕ್ಕೆ ಹೋದರೆ ಅದು ಕಷ್ಟ. ಯಾಕೆ ಅಂತಂದರೆ ಅದು ವರ್ಣಿಸೋದಕ್ಕಾಗಲ್ಲ, ಅದು ಗಣನೆಗೆ ತಗೊಳ್ಳೋದಕ್ಕಾಗಲ್ಲ. ಈ ರೀತಿಯೆಲ್ಲ ನಮಗೆ ಸಾಕಷ್ಟು ವೇದಾಂತದಲ್ಲೂ ಇದರದ್ದೆಲ್ಲ ನಮಗೆ ಸುಮಾರು ಡೆಫಿನಿಷನ್ಗಳಿರುತ್ತೆ. ಆತ್ಮದ ಒಂದು ಅಸ್ತಿತ್ವವನ್ನು ನಮಗೆ ಅಸ್ತಿತ್ವ ನಮಗೆ ಸಾಕ್ಷಾತ್ಕಾರ ಆಗಬೇಕು ಅಂತಂದರೆ ಅದು ದೇಹದ ಕನ್ನಡಿ ಇದ್ದಂತೆ ಅಂತ ಹೇಳ್ತಾ ಇದ್ದಾರೆ ಗುಂಡಪ್ಪನವರು. ದೇಹದಲ್ಲಿ ಯಾವ ರೀತಿಯ ಅನುಭವಗಳಾಗತ್ತೋ ಅದನ್ನು ಒಂದು ಕನ್ನಡಿ ಇಟ್ಟು ನೋಡಿದ್ರೆ ಅದೇ ಆತ್ಮದ ಅನುಭವಗಳು. ಇದನ್ನು ನಾವು ಅರ್ಥ ಮಾಡಿಕೊಂಡಾಗ ನಮಗೆ ಸುತ್ತಮುತ್ತ ಇರುವಂತಹ ಪ್ರತಿಯೊಂದು ಅಣು ಅಣುವು ಕೂಡ ತುಂಬ ಸುಂದರ ಅಂತ ಅನ್ಸಕ್ಕೆ ಶುರು ಆಗುತ್ತೆ. ದೇಹ ಎಲ್ಲದನ್ನು ಅನುಭವಿಸೋಕೆ ಶುರು ಮಾಡಿದಾಗ ಆತ್ಮವು ಕೂಡ ಎಲ್ಲದನ್ನು ಅನುಭವಿಸ್ತಾ ಇರುತ್ತೆ. ಅವಾಗಲೇ ನಮಗೆ ಈ ಜೀವನದ ಸೌಂದರ್ಯ ಗೊತ್ತಾಗೋದು ಅಂತ ಹೇಳ್ತಾ ಇದ್ದಾರೆ. ಇಷ್ಟು ಸುಂದರವಾದ ಮಾತು, ಏನಂತೀರಾ? ನಮಸ್ಕಾರಗಳು.
ನಮಸ್ಕಾರಗಳು.